ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಇಂದಿನ ಕಾಲದ ಜೀವನ ಶೈಲಿಯನ್ನು ಒಳಗೊಂಡಿರುತ್ತವೆ. ನಾನೆಂತ ಪಾಪಿ ನಾನು, ಹಾಳಾದ ಮುಂಡೆ. ಅಲ್ಲ, ಅಚ್ಚುಕಟ್ಟಾಗಿ ಬಜ್ಜಿ ಕೇಳಿದಿದ್ರೆ ದುಡ್ಡು ಏನೂ ಆಗ್ತಿರ್ಲಿಲ್ಲ. ಗೂಬೆ ಅಂತ ಮುಂಡೆ, ನಾನು ಎಂತ ಕೆಲಸ ಮಾಡ್ಬಿಟ್ಟಿದ್ದೀನಿ. ಇದೇನ ನಮ್ಮ ಅವ್ವಯ್ಯಂಗೆ ಗೊತ್ತಾದ್ರೆ ನಾನು ತುಂಡ್ ತುಂಡ ಕತ್ತರಿಸ್ಬಿಡ್ತಾನಲ್ಲಪ್ಪ ದೇವ್ರೇ, ಏನಪ್ಪ ಮಾಡೋದು? ಅಯ್ಯೋ, ಇದ್ಯಾಕೆ ಇದು ಹಿಂಗ್ ಅಳ್ತಾ ಕುಂತಿದೀಯ? ಎದ್ದೇಳವತ್ಕೇನ ಯೋನಾತ್ ಏನ್ ನಿನ್ ಗಂಡ ಗಿಂಡ ಏನಾನ ಒಯ್ದಿದ್ನಿ? ಯಾಕೆ ಹಿಂಗ್ ಎದ್ದೇಳವತ್ಕೆ ಅಳ್ತಾ ಕುಂತಿದಿ? ಏನಾತು? ಅಯ್ಯ, ಏನು ಅಂತ ಹೇಳಜ್ಜಿ, ಹೋಗಜ್ಜಿ ಅಂತ. ನಂಗಂತುವೆ ಯಪ್ಪ ಸಖತ್ತಾಗಳು ಬತ್ತೈತೆ. ನಾನು ಎಂತ ಕೆಲಸ ಮಾಡಿದ್ದೀನಿ ಅಂದ್ರೆ ನೀನು ಹೇಳಿದ್ರೆ ಕ್ಯಾಕ್ರಸ್ ಮಕ್ಕೋಗಿದ್ದಿ ಅಂತ ಬದುಕು ಮಾಡಿದ್ದೀನಿ. ಹೋಗತ್ತ, ನನ್ಗಂತೂ ಎದ್ದಾಗ್ಲಿಂದ ಏನ್ ಮಾಡೋದಪ್ಪ ಅನ್ನಿಸ್ತೈತಿ. ಏನ್ ಮಾಡೋದು ಏನು ಎಂಬುದು ಗೊತ್ತಾಗ್ತಿಲ್ಲ. ಅಲ್ಲ ಕಣೆ, ಏನು ಎತ್ತ ಅಂತ ಹೇಳ್ದಲೆ ನನ್ಗೆ ಹೆಂಗ್ ಗೊತ್ತಾಗ್ತೈತೆ ಅದೇನು ಅಂತ? ಬೊಗಳತ್ತದ ಏನ ಆಗ್ಲಿಂದ ಕಿಸ್ತಿತ್ತಿ ಕಿಸ್ತಿದ್ದು ಕಿಸ್ತಿದ್ದು ಏನಾತು ಅಂತ ಹೇಳ್ಬೇಕು ತಾನೆ. ಅಯ್ಯೋ ಅಜ್ಜಿ, ಅದು ಎಂತ ಕೆಲಸ ಮಾಡಿದ್ದೀನಿ ಅಂದ್ರೆ, ನಾನು ಮಡಕೆ ಸೋಲಕ್ಕೆ ದುಡ್ಡು ಇಕ್ಕಿದ್ದೆ ಕಣಜ್ಜಿ. ಅದು ಎಲ್ಲ ಕಂಡುಬಿಟ್ಟು ಅದು ಮನೆಯೆಲ್ಲ ತೊಟ್ಟಿಕ್ಕಿ ಆ ಮಡಕೆ ಸೋಲ್ ಒಳಕ್ಕೆ ಅದು ದುಡ್ಡಿಕ್ಕಿರೋ ಮಡಕೆ ಒಳಕ್ಕೆ ಎಲ್ಲ ನೀರು ತುಂಬ್ಕೊಂಡು ನಾನು ಇಕ್ಕಿರೋ ದುಡ್ಡೆಲ್ಲ ನೆಂದು ತೊಕ್ಕಮಕ್ಕೆ ಬರಲ್ಲ ಕಣಜ್ಜಿ. ಹಿಂಗ್ ಮುಟ್ಟಿರ್ ಸಾಕು ಹಂಗೆ ಮುದ್ದೆದಂಗ ಆಗ್ತೈತಿ. ನಾನು ಏನ್ ಮಾಡೋಣ ಹೇಳು? ನಂಗಂತೂ ಅದನ್ನ ಎದ್ದಾಗ್ಲಿಂದ ನೋಡಿ ಹೊಟ್ಟೆ ಗುರಿತೈತಿ. ಅಲ್ಲ ಕಣೆ, ತಾಯಿ, ನಿನಗೆ ಬಾಯಿ ಬೇಡವೇನಿ? ಆ ಮಡಿಕೆ ಸೋಲ ಅಚ್ಚುಕಟ್ಟಾಗೆ ಸೋಲ ಏರ್ಸಿದ್ರೆ ಏನು ಆಗ್ತಿರ್ಲಿಲ್ಲ. ಎಲ್ಲ ಅರ್ಧಂಬರ್ಧ ಸೋಲ ಏರ್ಸಿದ್ಯಾ, ಅದು ನಿನ್ ದುರದೃಷ್ಟಕ್ಕೆ ಆ ಮಡಿಕೆ ಸೋಲ್ ಬಾಯ್ತದ ಅರ್ಧಂಬರ್ಧ ಮುಚ್ಚಿರತಕ್ಕೆ ತೊಟ್ಟಿಕ್ಕೈತೆ, ಈ ದುಡ್ಡೆಲ್ಲ ನೆಂದೋಗೈತಿ. ಅಯ್ಯೋ, ನಿನ್ನ ಆತ್ರಗಟ್ಟು ಮಕ್ಕೊಟ್ಟ ಹೆಸರಯ್ಯ. ಅಲ್ಲ, ನಿನಗೆ ಧ್ಯಾನ್ ಬೇಡವೆ? ಅಚ್ಚುಕಟ್ಟಾಗೆ ಬದುಕು ಮಾಡೋದು ಕಲಿ. ನನ್ನ ದಿನ ನಿನ್ನ ಅದಕ್ಕೆ ಬೊಯ್ಯೋದು. ನ್ಯಾಯವಾಗಿ ಬದುಕು ಮಾಡಿ, ಒಟ್ಟು ಬದುಕು ಮಾಡಿದ್ರೆ ಆಗಲ್ಲ. ಈಟೆ ಬದುಕು ಮಾಡಲಿ, ಒಂದಿಟ್ಟು ಅಂದ ಅಚ್ಚುಕಟ್ಟಾಗೆ ಮಾಡೋದು ಕಲಿಬೇಕು ಅಂಬದು ಅದಕ್ಕೆಯ. ಹ್ಞೂ, ಯಾವಾಗಲೂ ಬೈತೀಯ ಬೈತೀಯ ಅಂತ ಹೇಳ್ತಿದ್ದೆ ನೋಡೀಗ. ಸರಿ, ಎಷ್ಟು ರೂಪಾಯಿ ಇಕ್ಕಿದೆ? ಏನನ್ನ ಸ್ಯಾಣ್ಗಿನೇ ದುಡ್ಡಿಕ್ಕಿ ಹಂಗಾಗೈತೆ? ಅಯ್ಯೋ, ಸ್ಯಾಣೆ ದುಡ್ಡೆ ಕಣಜ್ಜಿ. ನಮ್ಮ ವಯ್ಯು ಗೊತ್ತಾದ್ರೆ ಇನ್ನೇನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾನೆ. ನಾನು ಹಂಗು ಹಿಂಗು ಕುಡುಕಿ 100 ರೂಪಾಯಿ ಮಾಡಿದ್ದೆ. ಅದು ಒಂದೊಂದು ರೂಪಾಯಿ ನಾವು 100 ನೋಡಿತ್ತು ಕಣಜ್ಜಿ. ಪೈಸೆ 20 ಪೈಸೆ 50 ಪೈಸೆ ಕುಡಿಕೊಂಡ್ರೆ ಅವೈಗೆ ಲೊಳ ಲೊಳ ಅಂದಾಗ ಗೊತ್ತಾಗ್ತೈತೆ, ಇನ್ಯಾತ್ಕನ ಇಸ್ಕೊಂತಾನೆ ಅಂತೇಳಿ ನೋಟ ಎಲ್ಲನ ಕೂಡಿ ಕಿಕ್ಕಿದ್ದೆ. ಆತ್ ನೋಡಿರ ಆ ದರಿದ್ರದ್ದು ಮಳೆ ಆ ಸ್ವಾರೆ ಬಾಯಿ ತಗ್ಕೊಂಡಿರ್ತಕ್ಕೆ ತೊಟ್ಟಿಕ್ಕಿ ಸ್ವಾರೆ ತುಂಬಾ ನಿಂತೆ ಕಣಜ್ಜಿ ನೀರು. ಆ ದುಡ್ಡು ಹಿಂಗ್ ತಕ್ಕಡಕ್ಕೆ ಅಂತ ಹೋದ್ರೆ ಹಂಗೆ ಕಳ್ಕಳಿಸ್ಕೊಂಡು ಉದ್ರುತ್ ಕಣಜ್ಜಿ. ನಾನು ಏನ್ ಮಾಡೋಣಜ್ಜಿ, 100 ರೂಪಾಯಿ ಇತ್ತು ಕಣಜ್ಜಿ, ಅಧ್ವಾನ ಆಗೋತು. ಅಯ್ಯೋ ನಿನ್ ತಿಕ್ಳು ಮಕ್ಕೊಟ್ಟಿ ಹೆಸ್ರು ಅಯ್ಯ. ಅಲ್ಲ ಕಣೆ, 10 ಪೈಸಲ್ಲ 20 ಪೈಸಲ್ಲ 100 ರೂಪಾಯಿ ಅಂತೀಯಲ್ಲ, ನಿನಗೆ ಜ್ಞಾನ ಬೇಡವೆ? 100 ರೂಪಾಯಿ ದುಡ್ಡ ಅಚ್ಚುಕಟ್ಟಾಗಿ ಮಡಿಕೇಬೇಕು ಅಂಬೋದು ಗೊತ್ತಾಗಲ್ವೇ? ಅಯ್ಯೋ ನಿನ್ ಮಕ್ಕಿಟ್ಟು, ಬರ್ಲಿ ತಡಿ ನಿನ್ನ ಗಂಡ, ನಿನ್ನ ಗಂಡಗೆ ಏನಾನ ಗೊತ್ತಾದ್ರೆ ತುಂಡ್ ತುಂಡ ಕಾತರಿಸ್ತಾನೆ ನಿನ್ನ. 100 ರೂಪಾಯಿ ಇದ್ದಿದ್ರೆ ಯೋಟು ಮನೆಗೆ ಸಾಮಾನು ಸರಕಣಿ ಎಲ್ಲ ತರ್ಬೋದಾಯಿತ್ತು. ತಂದು ಹೆಚ್ಚಾಗದಲ್ಲ, ನಿನಗೆ ಭಯ ಬೇಡವೆ? ಏನನ ಒಂದು ಒಡವೆ ಮಾಡಿಸ್ಕೊಂಡಿದ್ದಿದ್ರು ಮೈ ತುಂಬ ಒಡವೆ ಆಗೋದು. ಅಯ್ಯೋ ನಿನ್ ಕೆಟ್ಟ ಮಕನ ಪುಡಿಯ, ಅಲ್ಲ ಜ್ಞಾನ ಬೇಡವೇನೆ ತಾಯಿ ನಿನಗೆ? ಅಯ್ಯೋ ಹಿಂಗಾಗುತ್ತೆ ಅಂತ ನಂಗೇನಜ್ಜಿ ಗೊತ್ತು. ನಾನು ಏನನ ಒಡವೆ ಮಾಡಿಸ್ಕೊಂಬನ ಕಷ್ಟಕ್ಕಾಗ್ತೈತೆ ಅಂತೇಳಿ ಇಕ್ಕೊಂಡಿದ್ದೆ. ಅವಯ್ಯ ನೋಡಿರೆ ತಕ್ಕಂಡು ಏನ್ಕನ ಬಳಸ್ಕೊಂತಾನೆ ಕೊಡಲ್ಲ ಅಂತೇಳಿ ಪೋಚಿಕ್ಕಿದ್ದೆ. ಮಡಕೆ ಸೊಲಕ್ಕೆ ಇಕ್ಕಿರೆ ಅವ ಇನ್ಯಾತಕ್ ಮಡಕೆ ಸೊಲ ಇಳಿಸ್ ನೋಡ್ತಾನೆ ಅಂತೇಳಿ ಅದ್ರಕ್ಕೆ ಇಕ್ಕಿದ್ರೆ ಅದ್ ನೋಡಿರಿ ಹಿಂಗಾತು. ಅಯ್ಯೋ ಜಾಣ ನಡುವೆ ಜೀನ್ ತಿಂದ ಅಮ್ಮಂಗ ಆಗೋತು ಹೋಗಜ್ಜಿ ಅಂತ. ನಂಗಂತೂ ಎದ್ದಾಗ್ಲಿಂದ ಒಂದನಿ ನೀರ್ ಕುಡ್ದಿಲ್ಲ, ಒಂದನಿ ಕಾಫಿ ಕುಡ್ದಿಲ್ಲ ಹೋಗತ್ತ. ನನ್ಗಂತೂ ಅಳು ತಡ್ಕಮಕ್ಕಾಗ್ತಿಲ್ಲ ಕಣಜ್ಜಿ. ನಿನ್ನಂತ ಗ್ಯಾನ್ಗೆಟ್ ಹೆಂಗ್ಸ್ ನಾನು ಎಲ್ಲೂ ನೋಡ್ಲಿಲ್ಲ ಕಣೆ. ಭಗವಂತ, 100 ರೂಪಾಯಿ ಅಂದ್ರೆ ಸುಮ್ಮನೇನೆ? ಅಯ್ಯೋ ದೇವ್ರೇ, ಅಯ್ಯಪ್ಪ, ನಿನ್ ಸವಾಸಲ್ಲ ಕಣೆ. ಅಲ್ಲ, ಈಗ ಹೊಟ್ಟೆ ಹತ್ಕೊಂಡು ನನಗೆ ಉರಿತೈತಲ್ಲ, ನಿನಗೆ ಯೋಟ್ ಬೇಜಾರಾಗಿರನ. ಅಲ್ಲ, ನೀನು ತಿರ ಎಲ್ಲನ ಅಡುಗೆ ಮಾಡ್ಬೇಕಾರೆ ಅದ್ರಕ್ಕೆ ಇದ್ರಕ್ಕೆ ಯಾತ್ರವನ ಇಕ್ಕಿ ಅಂತೀಯಲ್ಲ, ಅದ್ರಕ್ಕೆ ಇಕ್ಕಿ ಅಣಿದಿದ್ರೆ ನಮ್ಮ ಮುಗ್ದು ಹೋಗಿರೋದಮ್ಮ. ಆ ಮಡಿಕೆ ಸೊಲಕ್ಕೆ ಯಾಕೆ ಹೊರೆ ಹೊಡಿಯಕ್ಕೆ ಇಕ್ಕಿದ್ದೆ? ನಂಗಂತೂ ಎದ್ದಾಗ್ಲಿಂದ ಏನು ಮಾಡೋದಂದ್ರೆ ಗೊತ್ತಾಗ್ತಿಲ್ಲ ಕಣಜ್ಜಿ. 10 ಪೈಸಲ್ಲ 20 ಪೈಸಲ್ಲ 100 ರೂಪಾಯಿ ದುಡ್ಡು. ನಮ್ಮ ಅಪ್ಪಗೆ ಗೊತ್ತಾದ್ರೆ ಮಕ್ಕುಗಿತಾನೆ. ಅದಲ್ದವೆ ನಾನು ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಯಾತ್ಕನ ನಮ್ಮ ಅಣ್ಣಯ್ಯ ಕೊಟ್ಟಿದ್ದ ದುಡ್ಡೆಲ್ಲ ಬಚ್ಚಿಕೊಂಡು ಯಾತ್ಕನ ಏನನ ಒಡವೆ ತಾಮನ ಅಂತ ಇಕ್ಕೊಂಡಿದ್ದೆ. ಅದ್ ನೋಡಿರಿ ಹಿಂಗಾತು, ತಿಂದಂಗಲ್ಲ ಉಂಡಂಗಲ್ಲ ಬಾ ಅತ್ತಾಗೆ. ಯೋನ ಆಗಿದ್ದಾಗೋಗೈತೆ, ಇನ್ನೇನ್ ಮಾಡ್ತೀಯ? ಇನ್ಮೇಲೆ ನನ್ನ ಭಯನ ಇದಿಂದನ ಅಚ್ಚುಕಟ್ಟಾಗಿ ಒಕ್ಲುತನ ಮಾಡೋದ್ ಕಲ್ತ್ಕ. ಅಲ್ಲ ಕಣೆ ತಾಯಿ, ನಿನಗೆ ಬುದ್ಧಿ ಬೇಡವೇನೆ ಹಿಂಗೆ ಮಾಡೋದು? ಅಯ್ಯೋ ದೇವ್ರೆ, ನಾನೇನ ನೀನು ಭಾರಿ ಬುದ್ಧಿವಂತಿ ಅನ್ಕೊಂಡಿದ್ನಮ್ಮ, ನೀನು ಈ ಪಾಟಿ ದಡ್ಡಿ ಅಂತ ಅನ್ಕೊಂಡಿರ್ಲಿಲ್ಲ. ಥೂ ಹೋಗತ್ತಾಗೆ. ಏನ ಈಗ ಮುಗ್ದೋಗೈತೆ, ಅದನ್ನೇ ಚಿಂತೆ ಮಾಡಬೇಡ. ಅದನ್ನೇ ಚಿಂತೆ ಮಾಡ್ಕೊಂಡು ಮನೆ ಅಡ್ಗೆ ಪಡ್ಗೆ ಕಸ ಮುಸ್ರೆ ಮಾಡ್ದಂಗೆ ಕೂಕಬೇಡ. ಅವ್ನು ನಿನ್ ಗಂಡ ಬಂದು ಮಕ್ಕೋಗಿತಾನೆ, ಯಾಕೆ ಇಟ್ಟತ್ತಾದ್ರೂ ಬಿದ್ಕಿತ್ಕೊಂಡಿದ್ದೇನೆ ಅಂತಾನೆ. ಹೊಲ್ದ ಕಡೆಗೆ ಹೋದನ್ ಬತ್ತಾನೆ. ಈಗ್ಲಾಗ್ಲನ ರಪ ರಪ ಬಾಗ್ಲು ಹೊಡ್ದು ಕಾಪಿ ಪಾಪಿ ಕಾಸೋಗು, ಅದನ್ನೇ ಏನು ಚಿಂತೆ ಮಾಡಬೇಡ.
ಅಯ್ಯೋ, ಏನ್ ಮಾಡೋಣಜ್ಜಿ ಗಂಗಜ್ಜಿ, ಏನ ಮಾಡಿದ್ರು ಅದು ಅದೇ ಗ್ಯಾಪ್ನಕ್ ಬತ್ತೈತೆ. ಸರಿ, ಆಮೇಲೆ ನನ್ನ ಗಂಡನ ಕೈಲಿ ನೀನು ಹಂಗಂತ ಹೇಳ್ಬೇಡ ಕಣಜ್ಜಿ. ಆಮೇಲೆ ಅವ ಏನಿಲ್ಲ ಹಿಡ್ಕೊಂಡು ಒಯ್ದು ಬಿಡ್ತಾನೆ. ಅಲ್ಲ ಕಣೆ, ಆ ಪಾಟಿ ದುಡ್ಡ ಅಧ್ವಾನ ಮಾಡಿದ್ಯಲ್ಲ ಅಂತ ಆಮೇಲೆ ಹಿಡ್ಕೊಂಡು ಒಯ್ದು ಬಿಡ್ತಾನೆ. ನೀನು ಅವನ ಕೈಲಿ ಹೇಳ್ಗಿಳಿಯ ಕಣ್ ಗಂಗಜ್ಜಿ. ಅಯ್ಯೋ, ನಾನು ಯಾಕೆ ಹೇಳನಿ? ನಿನ್ ಗಂಡ ಅಂತ ಕೋಪಿಷ್ಟ ಅಂತ ನನ್ಗೆ ಹೆಂಗ್ ಗೊತ್ತಿಲ್ವೇ? ನಾನು ಏನು ಹೇಳಲ್ಲ. ಎದ್ದು ರಪ ರಪ ಬದುಕು ಮಾಡಿ ಎದ್ದಳು. ಹೊಲ್ದ ಕಡೆಗೆ ಹೋಗಿರೋನು ಈಗ್ಲಾಗ್ಲ ಬತ್ತಾನೆ. ಆಮೇಲೆ ಕಾಪಿನೇ ಕಾಸಿಲ್ವಲ್ಲ ಈಟೊತ್ತಾದ್ರು ಅಂತ ಅದಕ್ಕೂ ಜಗಳ ಮಾಡ್ತಾನೆ. ಎದ್ದು ಅದೇನು ಬದುಕು ನೋಡಿದಳು. ಅಯ್ಯೋ, ಅದೇನ ಮಿಂಚೋದ್ ಕಾಲಕ್ಕೆ ಅದೇನು ಚಿಂತೆ ಮಾಡಿ ಫಲ ಇಲ್ಲ ಅಂತಾನ. ಈಗ ಆಗೋಗಿರೋದ್ ನೀನು ನೆಟ್ಟಗೆ ಮಾಡೋಕ್ಕಾಗ್ತೈತೆ? ಅಚ್ಚುಕಟ್ಟಾಗೆ ಮುಂದ್ಕನ ಭಯನೈದಿಂದ ಒಕ್ಲತನ ಮಾಡದ ಕಲಿ. ಹಾ, ಹ್ಞೂ ಕಣ್ಗಂಗಜ್ಜಿ, ನೀನು ಹೇಳೋದು ಸರಿನೇ. ಇನ್ನೇನ್ ಮಾಡೋಕ್ಕಾಗೈತೆ? ಆಗದಾಗೋಗೈತೆ. ಇನ್ನ ಭಯವಾಗಿ ನೋಡ್ಕೊಂಡು ಕತೆ ಹಾಕ್ತೀನಿ, ಸುಮ್ಕಿರು. ಆ ವೈ ಬಂದ್ರೆ ನೀನು ಹೇಳ್ದಂಗೆ ಸರಿಯಾಗಿ ಮಾಕ್ ಕೂಗಿತ. ನಾನು ರಪ ರಪ ಬಾಗ್ಲು ಹೊಡೆದು ಬಾಗ್ಲು ಬಡ್ದು ಕಾಪಿ ಪಾಪಿ ಕಾಸ್ತಿನ ಒಯ್ ಬರೋ ಹೊತ್ತಿಗೆ. ಇಲ್ಲ ಅಂದ್ರೆ ಏನಿಲ್ಲ, ಮಾಕ್ ಕೂಗಿತಾನ ಒಯ್. ನೀನೇ ನೋಡಿದ್ಯಲ್ಲ ಒಯ್ನ, ಎಂತ ರಾಕ್ಷಸಿ ಅಂತನೋ ಅಂತ. ಸರಿ ಸರಿ, ನಾನು ಹೋಗ್ಬೇಕು. ನಾನು ನೀರು ಕಡೆಗೆ ಹೋಗೋಣ ಅಂತ ಬಂದೆ. ನೀನು ಯಾಕೆ ಎದ್ದೇಳವತ್ತು ಕೇಳ್ತಾ ಕುಂತಿದ್ದಲ್ಲ, ಅದಕ್ಕೆ ಇವಳು ಯಾಕೆ ಹಿಂಗೆ ಕುಂತೇವಳು ಎದ್ದೇಳವತ್ತಿಗೆ ಅಂತ ಇತ್ತು ಬಂದೆ. ಸರಿ ತಾಯಿ, ನಾನು ಹೋಗ್ತೀನಿ. ಎದ್ರಪರಪ್ಪ ನೀನು ಅದೇನು ಬದುಕು ಮಾಡು. ಅಯ್ಯೋ, ಆ ಒಯ್ ಬರೋ ಹೊತ್ತಿಗೆ ರಪ ರಪ ಬಾಗ್ಲು ಹೊಡೆದು ಬಾಗ್ಲು ಗುಡ್ಸಿ, ಎಲ್ಲ ಬಾಗ್ಲು ಸಾರಿಸಿ ಒಂದು ರಂಗೋಲಿ ಬಿಟ್ಟು ರಪ್ನ ಕಾಪಿ ಇಕ್ಬೇಕಿಲ್ಲ ಅಂದ್ರೆ ಬಂದು ಏನಿಲ್ಲ ರಾಕ್ಷಸ ಆಡ್ದಂಗೆ ಆಡ್ತಾನೆ. ಆಮೇಲೆ ಈ ಚಿಂತೆ ಜೊತೆಗೆ ಅವನ ಆಮೇಲೆ ಹೇರ್ ಗೀರ್ ಇಕ್ಕಿರೋ ಅತೆ. ಯಪ್ಪ, ರಪ ರಪ ಎಲ್ಲ ನಾನು ಬದುಕು ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ನಿಜವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಂಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು.